ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕೃಷಿ ಜಮೀನಿನಲ್ಲಿ ಲೋಕೇಶ್ ಅವರ ಜೊತೆಗಿದ್ದೇವೆ. ಲೋಕೇಶ್ ಅವರು ಈ ಕೃಷಿ ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದಾರೆ, ಕೃಷಿ ಜೀವನದಲ್ಲಿ ಯಾವ ತರಹದ ಯಶಸ್ಸು ಕಂಡಿದ್ದಾರೆ ಅಂತ ಹೇಳಿ ಲೋಕೇಶ್ ಅವರ ಹತ್ರ ಕೇಳಬೇಕಾಗತ್ತೆ. ಲೋಕೇಶ್ ಅವರು, ಈ ಕಾರ್ಯಕ್ರಮ ನಿಮಗೆ ಸ್ವಾಗತ ಬಯಸ್ತಾ ಇದ್ದೇನೆ.
Thank you.
Lokesh ಅವರೇ, ಮೂಲತಃ ನಿಮ್ಮ ಹೆಸರೇನು, ನಿಮ್ಮ ವಾಸ ಎಲ್ಲಿ, ನಿಮ್ಮ ಮನೆ ಏನು, ನೀವೇ ತಿಳಿಸ್ತೀರಾ?
ನಮ್ದು ಶರವತಿ ಮುಳುಗಡಿ ರೈತ ಅಂಗದ ನಾವು. ಅಲ್ಲಿಂದ ನಮ್ಮ ಅಪ್ಪರ 65 ಇಸ್ವಿಲಿ ಇಲ್ಲಿ ಬಂದಾಗ ಇದು ಅಭಯಾರಣ್ಯ ಕಾಡು. ನಮಗೆ ಫಾರೆಸ್ಟ್ ಇಲಾಖೆಯವರು ಇಲ್ಲಿ ಸ್ಥಳ ನಮ್ಮ ನಮ್ಮ ಅಜ್ಜರಿಗೆ ಕೊಟ್ಟಿದ್ದು. ಆವಾಗ ಇನ್ನಾರಿಗೆ ಗೊತ್ತಿಲ್ಲಲ್ಲ, ಒಳ್ಳೆ ಭದ್ರಾವತಿ ಕೊಟ್ಟರಂತೆ. ಅಲ್ಲಿ ಸೌದಿಲ್ಲ, ಎಲ್ಲ ನಮ್ಮ ಅವ್ ಬೆಂಕಿ ಹೋಟೆಲ್ ಮಾಡೋದಲ್ಲ.
ಹ್ಮ್ ಹ್ಮ್
ಇಲ್ಲಿ ಒಳ್ಳೊಳ್ಳೆ ಪ್ರಾಣಿಗಳು ಕಾಣವು, ಮೀನು ಸಿಕ್ಕಿದ್ದು ಅಜ್ಜರಿಗೆ.
ಹ್ಮ್ ಹ್ಮ್.
ಇಲ್ಲೇ ಶಿಕಾರಿ ಮಾಡ್ಕೊತ ಇಲ್ಲಿ ನೆಲೆ ಊರ್ಸ್ಬಿಟ್ರು.
ಓಹೋ, ಈ ಮುಳುಗಡೆ ಸಂತ್ರಸ್ತರಿಗೆ ಇಂಥದ್ದೇ ಒಂದು ಪರ್ಯಾಯ ಭಾಗ ಅಂತ ಏನ್ ಕೊಟ್ಟಿಲ್ಲ?
ಅಲ್ಲಿ ಅಲ್ಲಿ ಶರವತಿ ಮುಳುಗಡೆ ನಮ್ದು ಅವಾಗ 15 ಎಕರೆ ಕಾರ್ಯದಾರರು.
ಆಯ್ತು. ಹಾ ಹಾ.
ಆವಾಗ ಇಲ್ಲಿ ಬಂದು 6 ಎಕರೆ ತೋರಿಸಿ ಕೂರ್ಸಿದ್ರು. ಅದಕ್ಕೆ ಹಕ್ಕಿಲ್ಲ, ಪತ್ರ ಇಲ್ಲ, ಏನಿಲ್ಲ.
ಆ ಶರಾವತಿ ಮುಳುಗಡೆ ಅವರಿಗೆ ಭದ್ರಾವತಿ, ತೀರ್ಥಹಳ್ಳಿ ಈ ಯಾವ ಭಾಗ ಬೇಕಾದ್ರೆ ಆಯ್ಕೆ ಮಾಡ್ಕೋಬೋದಿತ್ತಾ?
ಆಯ್ಕೆ ಮಾಡ್ಕೋಬೇಕಿತ್ತು.
ಹಾ ಹಾ
ಬಟ್ ನಮ್ಮ ಅವಿದ್ಯಾವಂತರು ನಮ್ಮ ಅಜ್ಜರು ಬೇಡ, ಭದ್ರಾವತಿ ಸಿಟಿ ಆಗಲ್ಲ ಅಂದ್ಬಿಟ್ಟು ಶರವತಿ ಮುಳುಗಡೆ ಇದ್ರಲ್ಲ ಕೊಟ್ಟಿದ್ರು, ಒಪ್ಪಿಲ್ಲ, ಬೇಡ ಅಂತ ಇಲ್ಲಿ ಬಂದು ಸರ್ಕಾರದವರು.
ಹಾ ಹಾ. ಅವ್ರಿಗೆ ಆಪ್ಷನ್ ಭದ್ರಾವತಿ ಕೊಟ್ಟಿದ್ರು, ಒಪ್ಪಿಲ್ಲ. 15 ಎಕರೆ ಜಮೀನ್ದಾರರಿಗೆ 6 ಎಕರೆ ಕೊಡುವ ನಿಯಮ ಏನಿದು?
ನಿಯಮ ಏನಿತ್ತು ಅಂದ್ರೆ ಅವಾಗ ಬಹಳ ಕುಟುಂಬ ಇಲ್ಲಿ ಬಂದ್ಬಿಟ್ಟು, ಹಾಗಾಗಿ ಇಲ್ಲಿ ಜಮೀನು ಫಾರೆಸ್ಟ್
ಅಂದುಕೊಂಡಷ್ಟು ಜಮೀನ್ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಅಲ್ಲಿ ಅಲ್ಪ ಸ್ವಲ್ಪ ಪರಿಹಾರ ಕೊಟ್ರು, ಅದು ಇದ್ ಮಾಡ್ಬಿಟ್ರು. ನಮ್ಗೇನು ಗೊತ್ತಾಗದೆ ಇಲ್ಲಿ ನಮ್ಮ ಅಜ್ಜರು ಇಲ್ಲಿ ಕೂರ್ಸಿದ್ರು.
ಈ 6 ಎಕರೆ ಜಮೀನೊಳಗೆ ಎಷ್ಟು ಉಳಿಸ್ಕೊಂಡಿದ್ದೀರಿ?
6 ಎಕರೆ ಜಮೀನಲ್ಲಿ ಇಲ್ಲಿ ಬಾರಿ ನಮ್ಗೆ ಯಾವ್ದು ಹಕ್ಕು ಪತ್ರ ಮಾಡಿಲ್ಲ. 6 ಎಕರೆ ಖಾತೆ ಅಷ್ಟೇ ಇದೆ ನಮ್ಮ ಅಜ್ಜನ ಹೆಸರಲ್ಲಿ.
ಹಾ ಹಾ ಹಾ
ನಮ್ಮ ಅಜ್ಜರಿಗೆ 4 ಜನ ಮಕ್ಕಳು, ನಮ್ಮ ಅಪ್ಪ, ನಮ್ಮ ಚಿಕ್ಕಪ್ಪ ಅವರು. ಅವ್ರಿಗೆ ನಾವು ಒಬ್ಬೊಬ್ಬರು, ನಮ್ಮ ಅಪ್ಪರಿಗೆ ನಾವು 4 ಜನ.
ಹಾ ಹಾ ಹಾ.
ನಮಗೇನಪ್ಪ ಬಾಗಿರುಕ್ ಮನೇಲಿ ಕಟ್ಸ್ಕೊಂಡು ಫಾರೆಸ್ಟ್ ಲ್ಯಾಂಡ್
ಈ ಕೊನೆ ಹಂತದಲ್ಲಿ ನಿಮಗೆ ಎಷ್ಟು ಎಕರೆ ಜಮೀನು ಉಳಿದಿದೆ?
ನಮಗೆ ಖಾತೆ ಬಾಗಿರುಕ್ ಹೆಸರು ಒಂದು 3-3 ಎಕರೆ, 2 3 ಎಕರೆ ಜಮೀನು ಉಳಿಸ್ಕೊಂಡಿವಿ.
3 ಎಕರೆ ಜಮೀನು ಉಳಿಸ್ಕೊಂಡಿದ್ದೀರಿ.
ಅದ್ರಲ್ಲಿ 1 ಎಕರೆ ತೋಟ ಹಾಕೊಂಡಿವಿ ನಾವು. ಅಣ್ಣ ತಮ್ಮಂದ್ರೆ 4 ಜನಕ್ಕೆ ಒಂದ್ ಅರ್ಧ ಎಕರೆ, ಕಾಲ್ ಎಕರೆ ಬಂದಿದೆ.
ಈ 3 ಎಕರೆ ಜಮೀನಲ್ಲಿ ಲೋಕೇಶ್ ಅವ್ರು ಏನ್ ಮಾಡ್ತಾ ಇದ್ದಾರೆ?
ಈಗ ಅಡಿಕೆ ಹಚ್ಚಿದೀವಿ, ಅಷ್ಟಕ್ಕೂ ಶುಂಠಿ ಹಾಕಿದೀವಿ, ಆಮೇಲೆ ಭತ್ತ ಮಾಡಿದೀವಿ ಸ್ವಲ್ಪ, ಬಾಳೆ ಇಂಥ ಮಾಡ್ಕೊಂಡು ಹಂಗೆ ಜೀವನ ಸಹ ಹೈನುಗಾರಿಕೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್. ಬಾಳೆ ಯಾವ ಸಮಯದಲ್ಲಿ ಮಾಡಿದ್ರಿ ಇಲ್ಲಿ?
ಬಾಳೆ ನಾವು ಈಗ ದಸರಾ ಟೈಮಲ್ಲಿ ಕಡ್ಲಿಕ್ಕೆ ಬರ್ಬೇಕು, ಕೊನೆ ಬರ್ಬೇಕು. ಆ 9 ತಿಂಗಳಲ್ಲಿ ಬರುತ್ತೆ ಬಾಳೆ, 9 ತಿಂಗಳಲ್ಲಿ ಬರುತ್ತೆ. ಬಾಳೆ ಹಾಕ್ತೀವಿ. ಅಡಿಕೆ ಟ್ರಂಚಲ್ಲಿ ಅಡಿಕೆ ನೆಟ್ಟು ಒಂದ್ ವರ್ಷ ಅಡಿಕೆ ಜೊತೆಗೆ ನೆಡ್ತೀವಿ, ಇಲ್ಲಾಂದ್ರೆ ಒಂದ್ ವರ್ಷ ಆದ್ಮೇಲೆ ನೆಡ್ತೀವಿ. ಯಾಕಂದ್ರೆ ನೆಡ್ಲಿಕ್ಕಾಗುತ್ತೆ, ನಮಗೆ ಲಾಭದಾಯಕನೇ ಬರುತ್ತಲ್ಲ, ಹಾಗಾಗಿ ನಾವು ಮಾಡ್ತೀವಿ.
ಈ ಬಾಳೆ ಮುಗಿಸಿ ಎಷ್ಟು ವರ್ಷ ಆಯ್ತು?
ಬಾಳೆ ಮುಗಿಸಿಗಿದೆ, ಎಂಡಾಗಿದೆ. ಆ ಕಡೆ ತೋಟದಲ್ಲಿ ಹಾಕಿದ್ದೀನಿ, ಅದು ಎಂಡಾಯ್ತು.
ಎರಡು ಭಾಗದಲ್ಲಿ ತೋಟ ಮಾಡಿದ್ದೀರಾ?
ಆ ಎರಡು ಭಾಗದ ತೋಟ ಮಾಡಿ ಇದೊಂದು ಭಾಗ.
ಇದೊಂದು ಭಾಗ, ಇದೆಷ್ಟು ಎಕರೆ ಇದೆ?
ಇದು 1 ಎಕರೆ ಇದೆ, ನಮ್ 4 ಜನದ 1 ಎಕರೆ ಇದೆ. ಆ ಕಡೆ ನಮ್ದು ನಮ್ ಸಪ್ರೇಟ್ ಸಪ್ರೇಟ್ ಒಂದೊಂದು ಎಕರೆ ಮಾಡಿದ್ವಿ.
ಹಾ ಈ ಒಂದು ಅರ್ಧ ಎಕರೆ ಒಳಗೆ ಏನೇನ್ ಪರ್ಯಾಯ ಉಪಬೆಳೆಯಾಗಿ ಏನೇನ್ ಬೆಳೀತಾ ಇದ್ದೀರಿ?
ಇದರಲ್ಲಿ ನಾವು ಶುಂಠಿ ಬೆಳೆದೆವು ಫಸ್ಟ್. ಇವಾಗ ಅಡಿಕೆ ಹಾಕಿ ಏನೂ ಮಾಡಿಲ್ಲ, ಇನ್ನು ಕಾಳು ಮೆಣಸು ಹಾಕ್ಬೇಕು.
ಯಾಕೆ ಕಾಳು ಮೆಣಸು ಹಾಕಕ್ ಲೇಟ್ ಮಾಡ್ಕೊಂಡ್ರಲ್ಲ?
ಲೇಟ್ ಆದ್ರೆ ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ. ಆಮೇಲೆ ತುಂಬಾ ದೂರ ಹೋಗಿ ತರಬೇಕು ಗಿಡನ. ಈ ಸರಿ ತಮ್ಮಾರ ಹೇಳಿದಾರೆ ಆ ತರಣ ಅಂತ ತಂದು ಹಾಕ್ಬೇಕು ಈ ಸರಿ ಕಾಳು ಮೆಣಸು.
ಕೃಷಿ ವಿಭಾಗದ ಜೀವನದಲ್ಲಿ ಸುಖವಾಗಿದ್ದೀರೋ ಇಲ್ಲ ಕಷ್ಟದಲ್ಲಿದ್ದೀರೋ? ಇದು ಕೃಷಿ ಬೇಡಪ್ಪ, ನಾ ಏನಾದ್ರು ಬೇರೆ ಕೆಲಸ ಮಾಡ್ಬೇಕು ಅಂತ ಅನಿಸ್ತಾ ಇದೆ?
ಇಲ್ಲ ಇಲ್ಲ, ಕೃಷಿಯಲ್ಲಿ ನಮಗೆ ಲಾಭದಾಯಕ ಇದೆ. ಅಂದ್ರೆ ಶ್ರೀಮಂತರು ಹೋಗಿಲ್ಲ, ಬಡವರು ಹೋಗಿಲ್ಲ, ಒಂದು ಲೆವೆಲ್ಗೆ ಆ ತಾಯಿ ನಡೆಸ್ತಾ ಇದೆ ನಮ್ಮ.
ಇದ್ದಿದ್ ಹೋಗಿಲ್ಲ, ಹೊಸ್ತೇನು ಬಂದಿಲ್ಲ.
ಬಂದಿಲ್ಲ ಅಲ್ವಲ್ಲಿ.
ಈ ಕಾಜಿಗೆ ಎಲ್ಲ ಹೊಡೆದು ಮಾಡ್ತಾರೆ ಬೇರೆ ಕಡೆ, ನಿಮ್ ಜಮೀನೊಳಗೆ ಕಾಜಿಗೆ ಕಮ್ಮಿ ಇದೆ ಕಾರಣ?
ಇಲ್ಲ ಸರ್, ಇದು ನಾವು ಟ್ರಂಚ್ ಹೊಡಿಸಿ ಅಡಿಕೆ ನೆಟ್ಟಿದ್ದು. ಅಡಿಕೆ ನೆಟ್ಟು ಶುಂಠಿ ಹಾಕಿ ಬಾಳೆ ಹಾಕಿಲ್ಲ ಆದ್ಮೇಲೆ ಬೇರೆ ಮತ್ತೆ ಮಣ್ಣ ಉದಿ ಹಾಕ್ಸಿದೀವಿ. ಇದೆಲ್ಲ ಹಾಸು ಮಣ್ಣು ಹಾಕಿ ಆಮೇಲೆ ಉದಿ ಬಿಡಿಸಿದ್ದೀವಿ.
ಇದು ಉದಿ ಹಾಕ್ಸಿರೋ ಮಣ್ಣಿದು. ಎಷ್ಟು ವರ್ಷದ ಅನುಭವ ಇದೆ ಕೃಷಿಯಲ್ಲಿ ನಿಮಗೆ?
ನಮಗೊಂದು 15 ವರ್ಷದಿಂದ
15 ವರ್ಷ ಕೃಷಿ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀವಿ.
ಏನ್ ಕಲ್ಸಿದೆ ಕೃಷಿ ನಿಮಗೆ?
ಕೃಷಿ ಈಗಿದ್ದು ಹೆಂಗ್ ಈಗ ಆ ಕಡೆ ಈ ಕಡೆ ನೋಡ್ತೀವಿ, ಅದು ಹೆಂಗ್ ಬೆಳೆ ಮಾಡ್ತಾರೆ ಅದ್ರ ಮೇಲೆ ನಾವು ಕರೆಕ್ಟಾಗಿ ಇದ್ ಮಾಡಿದ್ರೆ ಹಿಂಗ ಆಗುತ್ತೆ ಅನ್ನೋ ಒಂದು ಇದನ್ನ ಮಾಡ್ತೀವಿ.
ಹಳೆ ಕಾಲದ ಪದ್ಧತಿಗೂ ಈಗಿನ ಕಾಲದ ಪದ್ಧತಿಗೂ ಇರುವ ವ್ಯತ್ಯಾಸ ಏನು?
ಈಗಿಂದೆಲ್ಲ ಅವಾಗ ಏನಪ್ಪಾ ಅಂದ್ರೆ ಬೇಸೆ ಕಟ್ಟಿ ಹೊಡಿಬೇಕಾಯ್ತು. ಈಗೆಲ್ಲ ಟ್ರ್ಯಾಕ್ಟರ್ಗಳು ಟಿಲ್ಲರ್ಗಳು ಬಂದಿವೆ. ಪ್ರಕೃತಿ ಹೆಂಗ್ ನಿಯಮಗಳು ಚೇಂಜ್ ಆಗುತ್ತೋ ಆ ತರ ನಾವು ಭತ್ತ ಜಮೀನಿದೆ.
ಭತ್ತದ ಜಮೀನ್ ಇದೆಯಾ? ಎಷ್ಟು ಇಟ್ಕೊಂಡಿದ್ದೀರಿ?
ನಾವೊಂದು ಮುಕ್ಕಾಲು ಎಕರೆ ಇದೆ.
ಕೊಯ್ಲಾಯ್ತಾ?
ಕೊಯ್ಲು ಆಗಿಲ್ಲ, ಇದೆ ಈಗ ಇನ್ನು ಭತ್ತ ಇದೆ. ನಮ್ಮ ಅಣ್ಣರ ಕೊಯ್ಲು, ನಮ್ದು ಕೊಯ್ಲು ಇದೆ, ಇನ್ನು ಮಾಡಿಲ್ಲ.
ಯಾವ ಭತ್ತ ಹಾಕಿದ್ದೀರೋ?
ಇದು ಅಮನ್ ಮಾಡಿದ್ದು, ಅಮನ್ ಸೋನ.
ಅಮಲ್ ಸೋನಾ.
ಅಮನ್ ಸೋನ.
ಅಮನ್ ಸೋನಾ.
ಹಾ,
ಈಗ ನಿಮ್ದು ಅಡಿಕೆ ಕೃಷಿ ಒಳಗೆ ಏನ್ ಇಳುವರಿ ಬರ್ತಾ ಇದೆ?
ನಮ್ದು ಸರ್ ಇದು 220 ಗಿಡ ಇದಾವೆ ಅರ್ಧ ಎಕರೆಲ್ಲಿ.
ಅರ್ಧ ಎಕರೆಗೆ.
220 ಗಿಡದಲ್ಲಿ ನಮ್ದು ಏನಪ್ಪಾ ಅಂದ್ರೆ ತೆಂಗಿನ ಮರ ನೆಳ್ಳಕ್ಕೆ ಸ್ವಲ್ಪ ಬರಲ್ಲ, ಒಂದು 100-120 ಮರ ಬರುತ್ತೆ. 120 ಮರಕ್ಕೆ ಒಂದು 4 ಚೀಲ ಕ್ವಿಂಟಲ್ ಬರುತ್ತೆ.
ನೆರಳು ಬೇಕು ಅಂತಾರಲ್ಲ, ನೆರಳಲ್ಲಿ ಯಾಕೆ ಬರ್ತಾ ಇಲ್ಲ?
ಅಂದ್ರೆ ಇದು ಗಿಡ ಹೋಗ್ಲಿಕ್ಕೆ ನೆರಳಾಯ್ತು. ಹಂಗಾಗಿ ಇಲ್ಲಿ ನೋಡ್ರಿ, ಇದಿಷ್ಟು ಜಾಗದಲ್ಲಿ ಅಡಿಕೆ ಫಸಲು ಕಡಿಮೆ ಇದೆ
ಈ ಒಂದು ಭಾಗದಲ್ಲಿ.
ಈ ಭಾಗದಲ್ಲಿ ಅಡಿಕೆ ಫಸಲು ಈಗ ಒಂದು ಕಟಾವ್ ಆಗಿದೆ. ಈ ಸರಿ ರೋಗ ಬಂದು ಸ್ವಲ್ಪ ಉದುರಿದೆ. ನಾವು 4.5-5 ಕ್ವಿಂಟಲ್ವರೆಗೂ ಒಂದು 100-150 ಗಿಡ 5 ಕ್ವಿಂಟಲ್ವರೆಗೂ ಅಡಿಕೆ ಬರದಿದ್ದಾವೆ.
ಈ ಒಂದು ಭಾಗದಲ್ಲಿ ಬರ್ತಾ ಇಲ್ಲಲ್ಲ, ಏನ್ ಮಾಡಿದ್ರೆ ಬರಬಹುದು? ಈಗ ಇಳುವರಿ ಅರ್ಧದಲ್ಲಿ ಇದೆ, ಇನ್ನು ಅರ್ಧದಲ್ಲಿ ಇಲ್ಲ.
ಅದು ಇದೆ ಇಲ್ಲ,
ಈವರೆಗೆ ನಿಮ್ಮ ಇರುವಂತ ಅನುಭವದಲ್ಲಿ ಏನ್ ಮಾಡಿದ್ರೆ ಇಳುವರಿ ಬರ್ಬೋದು?
ಅದು ತೆಂಗಿನ ಮರದಿಂದ ಹೈಟ್ ಹೋಗುತ್ತೆ ಮೇಲೆ, ಆವಾಗ
ಎಲ್ಲಿವರೆಗೆ ತೆಂಗಿನ ಮರದಕ್ಕಿಂತ ದಾಟೋದಿಲ್ಲ.
ಅಲ್ಲಿವರೆಗೆ ಇಳುವರಿ ಕಡಿಮೆ ಇರುತ್ತೆ. ಅದು ತೆಂಗಿನ ಮರ ದಾಟಿದ್ರೆ, ಯಾಕೆಂದ್ರೆ ಅವಾಗ ನಮ್ಗೆ ಗೊತ್ತಾಗಿಲ್ಲ ತೋಟ ಹಾಕ್ಬೇಕು ಅಂತ, ಬೋರಲ್ಲಿ ಇದ್ದಿರಲ್ಲ,
ಈ ಮಧ್ಯದಲ್ಲಿ ಇರೋ ತೆಂಗಿನ ಮರ ತೆಗಿಬೇಕಿತ್ತು,
ತೆಗಿಬೇಕಾಗಿತ್ತು. ಅವು ತೆಂಗಿನ ಮರ ನಮ್ಗೆ ಐಡಿಯಾ ಗೊತ್ತಿಲ್ಲ, ಫಸ್ಟ್ ತೆಂಗಿನ ಮರ ಇರ್ಲಿ ಅಂತ ಬಿಟ್ಟು ಹಾಗಾಗಿದೆ ಅಷ್ಟೆ.
ಇದ್ರೆ ಇರ್ಲಿ ಅಂತ. ಒಂದು ತೆಂಗಿನ ಮರ ಎಷ್ಟು ಸುತ್ತಳತೆ ಮರಕ್ಕೆ ರಕ್ಷೆ ಇಟ್ಕೊಡ್ತವೆ?
ಆ ಒಂದು 20 ಅಡಿ ಸುತ್ತಳತೆಗೆ ಇದು ಮಾಡುತ್ತೆ ಒಂದ್ ತೆಂಗಿನ ಮರ.
ಇಳುವರಿನೇ
ಮಾಯ ಆಗುತ್ತೆ. ಆ ಕಡೆ ಒಂದ್ 5 ಗಿಡ, ಈ ಕಡೆ 4 ಗಿಡ ಹಿಂಗ್ ಹೋಗುತ್ತೆ ಒಂದು
ತೆಂಗಿನ ಮರನು ಒಂದು ಆದಾಯವಾಗಿರುವಂತ ಒಂದು ಬೆಳೆ.
ಬೆಳೆ. ಹಾಗಾಗಿ ನಾವು ಏನು ಕಟ್ ಮಾಡಲ್ಲ, ಇರ್ಲಿ ಅದು ಇರ್ಲಿ ಅದು ಜೊತೆಗೆ ಅಂತ.
ಅದು ನಮಗೆ ವರ್ಷ ಎಲ್ಲ ತಿನ್ನಷ್ಟು ಕಾಯಿ ಆಗುತ್ತೆ. ಯಾರು ನಿಮ್ಮಂತರ ಕಷ್ಟ ಬಂದ್ರೆ ಎಳ್ನೀರ್ ಕುಡಿಬಹುದು. ಇದೆಲ್ಲ ಮನೆಗೆ ನಾವು ಕೊಳ್ಳು ಮಾಡ್ಬೇಕಾಗಿತ್ತು. ಅವಾಗ ನಮ್ಮ ಅಪ್ಪರ ಅಜ್ಜರ ಕಾಲದಲ್ಲಿ ತೆಂಗಿನಕಾಯಿ ಈಗ ಹಬ್ಬ ನಮ್ಮ ದೀಪಾವಳಿಗೆ ಒಂದು 50-60 ತೆಂಗಿನಕಾಯಿ ಬೇಕು.
ಎಷ್ಟು ತೆಂಗಿನ ಮರ ಉಳಿಸ್ಕೊಂಡಿದ್ದೀರಿ?
ಈಗ ನಮ್ಮ ಒಂದು 20 ತೆಂಗಿನ ಮರ ಇದಾವೆ.
20. ಏನ್ ಆದಾಯವಾಗಿ ಪರಿವರ್ತನೆ ಮಾಡಿದ್ದೀರಿ?
ಈ ನಮ್ಮ ಮನೆ ಖರ್ಚಿಗೆಲ್ಲ ಆಗುತ್ತೆ. ನಮಗೆ ಏನಾದ್ರು ಹಬ್ಬ ಹುಣ್ಣಿಮೆಗೆ ಮಾರ್ತೇವೆ, 100-200 ಕಾಯಿ ತೆಂಗಿನಕಾಯಿ ಮಾರ್ತೇವೆ. 20 ರೂಪಾಯಿ ಒಂದು ತೆಂಗಿನಕಾಯಿ ಹೋಗುತ್ತೆ.
ಈ 20 ಮರದ ತೆಂಗಿನಕಾಯಿ ಫಸಲ್ ತಗೊಳ್ಳೋರು ಯಾವ ತರದಲ್ಲಿ ಮಾರ್ಬೇಕು?
ಆ ಹಬ್ಬ ಟೈಮಲ್ಲಿ ಮಾರ್ಬೇಕು. ಇಲ್ಲ ಎಣ್ಣೆ ನಾವು ಕೊಬ್ಬರಿ ಎಣ್ಣೆ ಕೊಂಡಲ್ಲ, ಮನೆಗೆ ಅದನ್ನ ಊಟಕ್ಕೆ ಉಪಯೋಗಿಸ್ತೀವಿ, ನಮ್ಗೆ ತಲೆಗೆ ಮನೆ ಬಳಕೆಗೆ ಉಪಯೋಗಿಸ್ತೀವಿ.
ಮನೆ ಬಳಕೆಗೆ ನಿಮ್ಮ ಮರ ತೆಂಗಿನಕಾಯಿ ಎಣ್ಣೆನೇ ಬಳಸೋದು ನೀವು.
ಬಳಸೋದು.
ಊಟಕ್ಕೆ ಏನಾದ್ರು ವ್ಯತ್ಯಾಸ ಅಂತ ಬರುತ್ತೆ? ಈಗ ಉದಾಹರಣೆಗೆ ಪಾಮ್ ಆಯಿಲ್ ಒಳಗೆ, ಒಳ್ಳೆಣ್ಣೆ ಒಳಗೆ ಈ ಆಹಾರ ಪದಾರ್ಥ ಎಲ್ಲ ಮಾಡ್ತಾರೆ.
ಮಾಡ್ತಾರೆ.
ಈಗ ನಿಮ್ ಈ ಪದ್ಧತಿ ಒಳಗೆ ಮಾಡಿದ್ರೆ ಏನು ಆಹಾರ ಪದ್ಧತಿಯಲ್ಲಿ ಏನು ವ್ಯತ್ಯಾಸ?
ಅದು ಆಹಾರ ಪದ್ಧತಿಲಿ ಏನಂದ್ರೆ ಈ ಒಳ್ಳೆಣ್ಣೆ ಉಪಯೋಗಿಸ ಮಾಡಿದವರಿಗೆ ಕೊಬ್ಬರಿ ಎಣ್ಣೆ ಅಂದ ತಕ್ಷಣ ಸ್ವಲ್ಪ ಇದಾಗುತ್ತೆ. ಅದು ಅಡ್ಜಸ್ಟ್ಮೆಂಟ್ ಆಗ್ಬಿಟ್ರೆ ಕೊಬ್ಬರಿ ಎಣ್ಣೆ ಅಂದ್ರೆ ಒಳ್ಳೇದು ಆರೋಗ್ಯಕ್ಕೆ. ಯಾಕೆ ನಮ್ದೇ ಬೆಳೆದ ಅದು ಕೆಮಿಕಲ್ ಎಲ್ಲ ಹಾಕಿರ್ತಾರೆ. ಇದೇನು ಶುದ್ಧವಾದ ಎಣ್ಣೆ, ಎಣ್ಣೆ
ಪರಿಶುದ್ಧವಾದ ಎಣ್ಣೆ ಒಳಗೆ ಆಹಾರ ತಿಂತಿದ್ದೀವನ್ನಂತ ಮನಸ್ತೃಪ್ತಿ, ಆತ್ಮಸಾಕ್ಷಿ ಇದೆ ನಿಮಗೆ.
ಹಾ ಇದೆ ಇದೆ.
ಹಾ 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 ಈಗ ನೀವು ಏನ್ ಇದ್ರೊಳಗೆ ಆಧುನಿಕತೆ ಬಳಸ್ಬೇಕಂತ ಇದ್ದೀರಿ ನಿಮ್ ಕೃಷಿ ಜಮೀನಿನಲ್ಲಿ?
ಹೇಗೆ ಹಿಂಗೆ ಮುಂದೆ ಹಿಂಗೆ ಬೆಳ್ಕಂತ ಹೋಗ್ಬೇಕು ಬೇರೆ.
ಈಗ ಒಂದು ತರದ ತೋಟ ಯಾವ ತರ ಇರತ್ತೆ ಅಂತ ಹೇಳಿದ್ರೆ ಯಥಾಸ್ಥಿತಿ ನಡ್ಕೊಂಡು ಹೋಗ್ತಾ ಇರತ್ತೆ.
ಹೋಗ್ತಾರೆ ಹೋಗ್ತಾರೆ
ಕೆಲವ್ರ ತೋಟದೊಳಗೆ ಇಳುವರಿ ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ.
ಹೋಗ್ತಾರೆ.
ಈ ಮನುಷ್ಯನ ಒಂದು ಸಹಜ ಗುಣ, ಪಕ್ಕದಲ್ಲಿ ನೋಡಿದ ತಕ್ಷಣ ಅಥವಾ ನಮ್ದು ಒಂದ್ ಸ್ವಲ್ಪ ಹಿಂಗೆ ಆಗ್ಲಿ.
ಸರ್ ನಾವು ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಈ ಕುರಿ ಗೊಬ್ಬರ ಮತ್ತೆ ಯಾವ ಬೇರೆ ಕ್ರಮದ ಗೊಬ್ಬರಗಳನ್ನ ಹಾಕಿ ಉತ್ತಮ ಬೆಳೆ ತೆಗಿಬೇಕು.
ಸಾವಯವ ಪದ್ಧತಿ ಒಳಗೆ ಮಾಡ್ತಾ ಇದ್ದೀರೋ ರಾಸಾಯನಿಕ ಪದ್ಧತಿಯಲ್ಲಿ ಮಾಡ್ತಾ ಇದ್ದೀರಿ ನೀವು?
ರಾಸಾಯನಿಕನ ಹಾಕ್ತೇವೆ, ಸಾವಯವ ಗೊಬ್ಬರನ ಹಾಕ್ತೇವೆ.
ರಾಸಾಯನಿಕ ಪದ್ಧತಿ ಜಾಸ್ತಿನೋ ಸಾವಯವ ಜಾಸ್ತಿ?
ಸಾವಯವ ಗೊಬ್ಬರ ಜಾಸ್ತಿ, ರಾಸಾಯನಿಕ ಕಡಿಮೆ. ಯಾಕಂದ್ರೆ ಇಷ್ಟು ವರ್ಷ ಹಾಕಿಲ್ಲ, ಈ ಸರಿ ಎಲ್ಲ ಹಾಕ್ತಿದ್ರೆ ನೋಡೋಣ ಅಂತ ನಾವು ಶಾಂಪಲ್.
ಹೇಳ್ತಾರೆ ಹಳೆಯ ಕೃಷಿಕರು. ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನಾವು ಮುಂಚೆ ಸಾವಯವ ಪದ್ಧತಿ ಕೃಷಿ ಬಗ್ಗೆನೇ ಆಸಕ್ತಿ ವಿಡಿಯೋ ಮಾಡ್ತಾ ಇದ್ವಿ.
ಹೌದೌದು,
ಇತ್ತೀಚಿನ ದಿನಮಾನಗಳಲ್ಲಿ ಕೃಷಿಕರು, ಅನುಭವಸ್ಥರು ಊಟಕ್ಕೆ ಉಪ್ಪಿನಕಾಯಿ ಯಾವ ತರ ಅವಶ್ಯಕತೆ ಇದೆಯೋ ನಿಮ್ ಜಮೀನುಗಳಿಗೂ ರಾಸಾಯನಿಕ ಪದ್ಧತಿಯ ಉಪಚಾರ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ.
ಹಾಗೆ ಇದು ಬೇಕಾಗಿದೆ ಇದೆ ಹೇಳುತ್ತಾರೆ. ಹೌದು, ಯಾಕೆ ಅಂದ್ರೆ ಅದ್ರಾಗ ಈಗ ಈಗ ಸರಿ ಕಳೆನಾಶಕ ಈ ಔಷಧಿ ಇದ್ರಲ್ಲ, ಅದ್ರಲ್ಲಿ ಕೀಟಗಳು ಅಂದ್ರೆ ಒಳ್ಳೆ ನಮ್ಗೆ ಬೇರು ಹುಳಗಳೆಲ್ಲ ಸಾಯ್ತಾ ಇದಾವೆ.
ಹಾ ಹಾ ಈಗ ರಾಸಾಯನಿಕ ಗೊಬ್ಬರ ಹಾಕ್ಬೇಕು ಅಂದ್ರೆ ಮರದಿಂದ ಎಷ್ಟು ದೂರ ಹಾಕ್ತಾ ಇದ್ದೀರಿ ನೀವು?
ಹಾಗಾಗಿ ನಾವು ಒಂದು ಅಡಿ ಗ್ಯಾಪಲ್ಲಿ.
ಈ ಅನುಭವ ನಿಮ್ಮ ಆಧಾರಿತ ಅನುಭವನೇನಾ ಅಥವಾ ನೀವು ಯಾರ ಹತ್ರ ಆದ್ರೂ ಕೇಳಿ ಅನುಭವ ಪಡ್ಕೊಳ್ತಾ ಇದ್ದೀರಿ?
ಹಾ, ಇಲ್ಲ, ನಮ್ಮ ಅನುಭವನೂ ಇದೆ, ಮತ್ತೆ ನಾವು ಅಕ್ಕಪಕ್ಕ ಮಾಡೋ ನೋಡುವ ಅನುಭವನೂ ಇದೆ. ನಿಮ್ಮಂತವ್ರ ಕೈಗೆ ನಾವು ವಿಚಾರ ಸರ್ ಹೇಗೆ ಮಾಡೋದು ಹೆಂಗಾಗುತ್ತೆ ಅಂತ ತಿಳ್ಕೊಂಡು ಅದು
ಈ ಹಳ್ಳಿ ಭಾಗದಲ್ಲಿ ಒಳ್ಳೆ ಬಂದಂತ ಅಡಿಕೆ ತೋಟ ನೋಡಿ ಏನ್ ಕೇಳ್ಕೊಂಡು.
ಹಾ ನೋಡಿ ಅಲ್ಲಿ ಹೋಗಿ ಕೇಳ್ಕೊಂಡು. ಇದು ನಮ್ದು ಈ ಉದಿ ಹಾಕೋದು ನಮ್ಮಲ್ಲಿ ಈ ಭಾಗದಲ್ಲಿ ಈ ಉದಿ ಹಾಕೋದು ಏನಿಲ್ಲ.
ವ್ಯವಹಾರದಲ್ಲಿ ಪ್ರಾಮಾಣಿಕತೆ ಅನ್ನೋದು ಇರೋದಿಲ್ಲ.
ಇರಲ್ಲ.
ನಾನ್ ಹೇಳ್ತಾ ಇದ್ದೀನಿ, ಕೃಷಿಕರು ಪ್ರಾಮಾಣಿಕರ ಅಂತ ನನ್ನ ಪ್ರಶ್ನೆ.
ಹೌದು.
ಯಾಕಂತ ಹೇಳಿದ್ರೆ ಒಂದು ಕೃಷಿ ಜಮೀನೊಳಗೆ ಅಡಿಕೆ ತೋಟ ತುಂಬಾ ಚೆನ್ನಾಗಾಯ್ತು.
ಇಲ್ಲ.
ಹೋಗಿ ನೀವು ಕೇಳಿದ್ರಿ ನಿಮ್ ಸ್ನೇಹಿತನ ಹತ್ರ, ಏನ್ ಏನ್ ಹಾಕ್ತಾ ಇದೀಯ ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿ ಹೇಳ್ತಾರಂತ ನೀವು ನಂಬ್ತೀರಾ?
ನಂಬಲ್ಲ ಅಂದ್ರೆ ನಾವು ಬೇರೆ ಫ್ರೆಂಡ್ಶಿಪ್ ಕೇಳಲ್ಲ. ನಮ್ಮ ಅಕ್ಕ ತಂದಿರು ಸಂಪೆಕಟ್ಟೆ ಹೊಸನಗರ ಆ ಸೈಡ್ ಕೊಟ್ಟಿದ್ವಿ, ಮಲ್ನಾಡ್ ಕಡೆ.
ಕುಟುಂಬಸ್ಥರದ್ ಮಾತ್ರ.
ಕುಟುಂಬಸ್ಥರ ಅವರು ಅಲ್ಲಿ ತೋಟಕ್ಕೆ ಹೋಗ್ತೀವಿ, ಅವ್ರು ಬರ್ತಾರೆ ಇಲ್ಲಿ, ಅವ್ರಿಗೆ ನಮ್ಗೆ ಐಡಿಯಾ ಹೇಳ್ಕೊಡ್ತಾರೆ.
ಹಾ ಹಾ
ನಮ್ಮ ಅಕ್ಕ ಅವ್ರು ಬಂದ ಐಡಿಯಾ ಹೇಳ್ತಾರೆ. ಅವ್ರು ತೋಟದ ಬಗ್ಗೆ ಅನುಭವ ಇದೆ. ಅವ್ರು ಬಂದ್ರೆ ಈ ತರ ಉದಿ ಹಾಕ್ಸ್ಬೇಕು, ಯಾಕಪ್ಪ ಉದಿ ಹಾಕ್ಸೋದು ಅಂತ ಕೇಳಿದಾಗ ಅವ್ರು ಏನಂದ್ರು ಅಂದ್ರೆ, ಮಳೆಗಾಲದಲ್ಲಿ ನೀರನ್ನ ಹೀರುತ್ತೆ, ಜೌಗಾಗ್ಲಿಕ್ಕೆ ಬಿಡಲ್ಲ, ಬೇಸಿಗೆಲಿ ತನುವನ್ನು ಬಿಟ್ಕೊಡುತ್ತೆ, ಹಾಗಾಗಿ ಇದು ಯಾವತ್ತೂ ತನುವಾಗಿರುತ್ತೆ, ನಿಮ್ಗೆ ಯೋಗ್ಯ ಅಂತ ನಮ್ಮ ಭಾವನೆ.
ಹೌದಾ? ಉದಿ ಹಾಕಿದ್ರೆ ಅದ್ರೊಳಗೆ ಎರಡ್ ಮೂರ್ ತರದ ಲಾಭನೂ ಇದೆ.
ಲಾಭ ಇದೆ.
ನಾವು ನಮ್ಮ ಪ್ರಶಾಂತ್ ಜೋಯಿಸ್ ಹತ್ರ ಕೇಳಿದ್ದೆ, ಮಳೆಗಾಲದಲ್ಲಿ ನೀರು ಕಾಜಿಗೆ ಮುಖಾಂತರ ಹೊರಗೆ ಹೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ.
ಬೇಸಿಗೆಗಾಲದಲ್ಲಿ ಒಂದು ಒಂದು ಅದು ತಿಂಗಳು ಮಳೆ ಬಂದಿಲ್ಲ ಅಂತ ಹೇಳಿದ್ರೆ ಈ ಉದಿ ಹಾಕಿರೋ ಮಣ್ಣೊಳಗೆ ತೇವಾಂಶ ಇರತ್ತೆ, ಅಡಿಕೆ ತೋಟ ಫಸಲು ತುಂಬಾ ಇಳುವರಿ ಬರುತ್ತೆ ಅಂತ ಹೇಳ್ತಾರೆ.
ಇದು ತೇವಾಂಶ ತೇವಾಂಶ ಇರುತ್ತೆ, ಅದು ಫಸಲು ಇಳುವರಿ ಬರುತ್ತೆ. ಹೌದು.
ಈಗ ವಿಶೇಷವಾಗಿ ನೀವು ಕೃಷಿ ಮಾಡ್ತಾ 20 ವರ್ಷ ಆಗ್ತಾ ಇದೆ. 20 ವರ್ಷದಲ್ಲಿ ನಿಮಗೆ ಕೃಷಿ ಜೀವನ ಏನ್ ಕಲ್ಸಿದೆ ಪಾಠ?
ಪಾಠ ಅಂದ್ರೆ ಏನಿಲ್ಲ, ಹಿಂಗೆ ಅದ್ರ ಜೊತೆಗೆ ಹೈನುಗಾರಿಕೆ ಮಾಡ್ಕಂತ ಅದ್ರಿಂದ ನಮಗೆ ಏನ್ ಪಾಠ ಕಲ್ಸಂದ್ರೆ ನಮಗಿನ್ನ ಅವಾಗ ಬಡಸ್ಲಿಕ್ಕೆ ಇತ್ತು, ಸೇರಕ್ಕೆ ತಂದು ಊಟ ಮಾಡ್ಬೇಕಾಯ್ತು. ಈಗ ದೇವರದಿಂದ ನಾವು ಕೃಷಿ ಮಾಡೋದ್ರಿಂದ ನಮಗ್ ಊಟಕ್ಕೆ ನಮ್ಮ ಏಳಿಗೆ ಕಾರಣ ಬೆಳೆನೂ ಬರುತ್ತೆ, ನಮ್ಮ ಹೈನುಗಾರಿಕೆ.
ನಿಮ್ಮ ಏಳಿಗೆಯ ಕಾರಣ ಏನು? ಹೈನುಗಾರಿಕೆ.
ಹೈನುಗಾರಿಕೆ.
ಎಷ್ಟು ದನ ಕರ ಇದಾವೆ ನಿಮ್ಮ ಹತ್ರ?
ನಾನು ಒಂದು 2 ತನಿದೆ, ಒಂದು 12 ಆಯ್ತು, ಹಿಂಗೆ ಆಗ್ತಾ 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 ಅದ್ರಾಗೆ ಈಗ ನಂದು 24ನೇ ವರ್ಷ ನನ್ನ ಹೈನುಗಾರಿಕೆ.
ಕಟ್ ಸಾಕದ ಬಿಟ್ ಸಾಕದ?
ಕಟ್ಟಿ ಸಾಕದು.
ಕಟ್ಟೆ ಸಾಕ್ತೀರಿ.
ಹೌದೌದು.
ಇದು ಯಾವ್ಯಾವ ತಳಿ ಇದೆ ನಿಮ್ಮ ಹತ್ರ?
ನಮ್ಮಲ್ಲಿ HF ಇದೆ, ಜೆರ್ಸಿ ಇದೆ, ಆಮೇಲೆ ಹಳ್ಳಿಕಾರ ಇದೆ.
ಹಳ್ಳಿಕಾರು. ಮಲೆನಾಡು ಗಿಡ್ಡ ಎಷ್ಟಿದೆ?
ಹಾ, ಮಲ್ನಾಡ್ ಗಿಡ್ಡಕ್ಕಿಂತಲೂ ಮಿಕ್ಸ್ ಹಳ್ಳಿಕಾರ ಅಂತ ಆ ತರ ಬರುತ್ತೆ.
ಹಾ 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 ಓ, ಹಳ್ಳಿಕಾರು ಅಂತ ಹೇಳಿ ಆಂಧ್ರ ಪ್ರದೇಶ ತಳಿ ಅದು.
ಮಲ್ನಾಡ್ ಹಾ ತಳಿ. ಮತ್ತೆ ಗೀರು ಈಗ ಸ್ಟಾರ್ಟ್ ಮಾಡಿದ್ದೇನೆ, ಗೀರು ಕ್ರಾಸ್ ಮಾಡಿ ಗೀರು ಮಾಡಿದ್ದೇನೆ, ಕ್ರಾಸ್ ಮಾಡಿ ಹಿಂಗೆ.
ಗೀರು ಮಾಡಿದ್ದೀರಾ? ಓ ಹೋ ಹೋ, ತುಂಬಾ ಸಾಧನೆ ಮಾಡ್ತಾ ಇದ್ದೀರಿ ನೀವು.
ಹೈನುಗಾರಿಕೆ ನಮ್ದು 24ನೇ ವರ್ಷ.
ನಿಮ್ ಹೈನುಗಾರಿಕೆ ನಿಮಗೆ ತೋರಿಸ್ತೀರಾ?
ಹಾ ಸರಿ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಲೋಕೇಶ್ ಜೊತೆಗಿದ್ದೇವೆ. ಇವರ ನಮ್ಮ ಇವತ್ತಿನ ಅನುಭವಿ ಕೃಷಿಕರು. ಇವರು ಕೃಷಿ ಜಮೀನೊಳಗೆ ಯಾವ ತರ ಇಳುವರಿ ಪಡಿತಾ ಇದ್ದಾರೆ ಮತ್ತೆ ಹೈನುಗಾರಿಕೆಯೊಳಗೆ ಇವರ ಸಾಧನೆಯನ್ನು ಈ ಮುಂದಿನ ಭಾಗದಲ್ಲಿ ತಾವು ನೋಡ್ತೀನಿ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.